ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ ನಿಮ್ಮೆಲ್ರಿಗೂ ಗೊತ್ತಿದೆ, ನಾನು ಬೆಳಗ್ಗೆ ಎದ್ದ ಎದ್ದಿದ ತಕ್ಷಣವೇ ನಾನು ಒಂದು ಲೀಟ್ರ್ ನೀರನ್ನು ಕುಡಿತೀನಿ. ಸೊ ನೀರು ಕುಡ್ಕೊಂಡೇ ಅಣ್ಣ ಊರಿಂದ ಫೋನ್ ಮಾಡಿದ್ದ, ಅದಕ್ಕೆ ಹಾಗೆ ಮಾತಾಡಿಕೊಂಡು ನೀರು ಕುಡಿತಾ ಇದ್ದೀನಿ. ನನಗೆ ಗೊತ್ತು ನಿಂತ್ಕೊಂಡು ಈ ರೀತಿ ನೀರು ಕುಡಿಬಾರ್ದು ಅಂತ, ಕುತ್ಕೊಂಡು ಕುಡಿಬೇಕು. ಬಟ್ ಪಾತ್ರೆ ಎಲ್ಲ ರಾತ್ರಿನೇ ತೊಳೆದಿಟ್ಟಿದ್ದೆ ಅಲ್ವಾ, ಅದೆಲ್ಲವನ್ನು ಹಾಗೆ ಜೋಡಿಸ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಮಾತಾಡ್ಕೊಂಡೇ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ನಿನ್ನೆ ರಾತ್ರಿನೇ ಫುಲ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ ಅಡುಗೆ ಮನೆಯೆಲ್ಲ. ನೀರು ಸೋರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಪಾತ್ರೆನ ನಾನು ಉಲ್ಟಾ ದಬ್ಬಾಕ್ಬಿಡ್ತೀನಿ. ಆವಾಗ ಚೆನ್ನಾಗಿ ನೀರೆಲ್ಲ ಸೋರ್ಕೊಂಡು ಡ್ರೈ ಆಗಿರುತ್ತೆ. ಯಾಕೆ ಅಂತ ಗೊತ್ತಿಲ್ಲ, ನಿನ್ನೆ ಫುಲ್ ಡೇ ಮೂಡ್ ಆಫ್ ಆಗಿತ್ತು. ನಾನು ಆಲ್ರೆಡಿ ಇವತ್ತಿಗೆ ನಾಲ್ಕು ದಿನ ಆಗಿದೆ ವ್ಲಾಗ್ ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ, ಸಮ್ಟೈಮ್ಸ್ ಏನೂ ಕಾರಣ ಇಲ್ಲದೇ ಈ ಥರ ನನಗೆ ಬೇಜಾರಾಗ್ತಾ ಇರುತ್ತೆ ಅವಾಗವಾಗ. ಸೊ ಆವಾಗ ಫುಲ್ ಡೇ ಏನೋ ಕಳ್ಕೊಂಡಿದ್ದೀನಿ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಊಟನೂ ಮಾಡಲ್ಲ, ಏನೂ ಕೆಲಸನೂ ಮಾಡೋಕ್ಕಾಗಲ್ಲ, ಹಂಗಾಗ್ಬಿಡುತ್ತೆ. ಅದೇ ಥರನೇ ಆಗಿತ್ತು ನನಗೂ. ನಿಮಗೂ ಯಾರಿಗಾದರೂ ಈ ಥರ ಆಗುತ್ತಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ ನನಗೆ, ಓಕೆನಾ? ಹಾಗೆ ಇವತ್ತು ತಿಂಡಿ ಮಾಡೋದು ಬೇಡ, ಒಂದೇ ಸಲ ಅಡುಗೆ ಮಾಡ್ಕೊಂಬಿಡೋಣ ಅಂತ ಹೇಳಿ ರಾತ್ರಿಯೇ ಕಡಲೆಕಾಳು ಮತ್ತು ಬಟಾಣಿಯನ್ನು ನೆನೆಸಿ ಇಟ್ಟಿದ್ದೆ ನಾನು. ಅದ್ರ ಜೊತೆಗೆ ಆಲೂಗಡ್ಡೆ ಮತ್ತು ಬದನೆಕಾಯಿ ಹಾಕ್ಬಿಟ್ಟು ಲೈಟಾಗಿ ಮಸಾಲೆ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಈ ಥರ ಕಡಲೆಕಾಳು ಮತ್ತು ಬಟಾಣಿ ಹಾಕಿ ಸಾಂಬಾರು ಮಾಡುವಂಥದ್ದು. ಒಂಥರ ಹೇಗೆ ಅಂದರೆ ಈ ಚಿಕನ್ ಸಾಂಬಾರು ಬರುತ್ತಲ್ಲ, ಆಲ್ಮೋಸ್ಟ್ ಹಾಗೆ ಇರುತ್ತೆ, ಬಟ್ ಕಮ್ಮಿ ಮಸಾಲೆ ಹಾಕ್ಬಿಟ್ಟು ಈ ಸಾಂಬಾರನ್ನ ಮಾಡುವಂಥದ್ದು. ಸೊ ಅದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಇವತ್ತು ನಾನು ಬರೀ ಅನ್ನ ಮಾತ್ರ ಮಾಡ್ಕೋತಾ ಇದ್ದೀನಿ, ಮುದ್ದೆ ಮಾಡ್ತಾಯಿಲ್ಲ. ಮುದ್ದೆ ಮಾಡಿದ್ರೆ ಮತ್ತೆ ಮಧ್ಯಾಹ್ನಕ್ಕೂ ಅದನ್ನೇ ತಿನ್ನಬೇಕಾಗತ್ತೆ. ಅದಕ್ಕೆ ಇವಾಗ ಅನ್ನ ಮಾಡಿಬಿಟ್ಟು ಮುದ್ದೆ ಮಾಡಿ ಮಧ್ಯಾಹ್ನ ಇಲ್ಲ ಸಂಜೆ ಮಾಡ್ಕೊಂಡ್ರಾಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಎಲ್ಲ ರೆಡಿ ಮಾಡಿಕೊಂಡು ಆದಮೇಲೆ ಇವಾಗ ನಾನು ಸಾಂಬಾರಿಗೆ ರುಬ್ಬೋದಕ್ಕೆ ಒಂದು ಜಾರ್ಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಂದು ಚೂರು ಅರ್ಶಿನದ ಪುಡಿ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಂಡು ಇದನ್ನು ನೆಕ್ಸ್ಟ್ ಇದಾದಮೇಲೆ ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಮೊದಲಿಗೆ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೋಬೇಕು. ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಅದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಇಲ್ಲಿ ನಾನು ಮೊದಲೇ ಏನು ಈರುಳ್ಳಿ ಬೆಳ್ಳುಳ್ಳಿನ ಎಣ್ಣೆಯಲ್ಲಿ ಹುರ್ಕೊಂಡಿಲ್ಲ. ಸೊ ಹಾಗಾಗಿ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಚೆನ್ನಾಗಿ ಅದು ಎಣ್ಣೆ ಬಿಡೋವರೆಗೂ, ನೋಡ್ತಾ ಇದ್ದೀರಲ್ವ, ಈ ಥರ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿ ಅದಾದಮೇಲೆ ತೊಳೆದು ತೊಳೆದು ಇಟ್ಕೊಂಡಿರುವಂಥ ಆಲೂಗೆಡ್ಡೆ, ಬದನೆಕಾಯಿ, ಕಡಲೆಕಾಳು, ಬಟಾಣಿ ಇದಿಷ್ಟು ಸೇರಿಸ್ಬಿಟ್ಟು ಚೆನ್ನಾಗೆ ಅದ್ರ ಜೊತೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ಇದನ್ನು ಒಂದು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಸ್ವಲ್ಪ ಬಿಡಬೇಕು. ವಿಷಲ್ ಏನೂ ಹಾಕೋದು ಬೇಡ, ಜಸ್ಟ್ ಹಂಗೆ ಲಿಡ್ ಮಾತ್ರ ಕ್ಲೋಸ್ ಮಾಡ್ಕೋಬೇಕು. ಇವಾಗ ಮತ್ತೆ ಅದೇ ಜಾರ್ಗೆ ನಾನು ಒಂದು ಟೊಮೊಟೊ, ಒಂದು ಹಿಡಿ ಕೊತ್ತಂಬರಿ, ಒಂದು ಇಂಚು ಶುಂಠಿ, ಒಂದು ಅರ್ಧ ಸ್ಪೂನು ಮೆಣಸು, ಮತ್ತು ಐದರಿಂದ ಆರು ಲವಂಗ, ಮತ್ತು ಅರ್ಧ ಸ್ಪೂನು ಗಸಗಸೆ, ಹಾಗೆ ಅದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ. ನಾನಿಲ್ಲಿ ಒಂದು ಕಾಯಿ ಹೋಳಲ್ಲಿ ಅರ್ಧ ತೆಂಗಿನ ತುರಿನ ತೊಗೊಂಡಿದ್ದೀನಿ. ಅರ್ಧ ತೆಂಗಿನ ತುರಿ ಮತ್ತು ಎರಡು ಸ್ಪೂನು ಧನಿಯಾ ಪುಡಿ, ಅಂದರೆ ಸಾಂಬಾರು ಪುಡಿ. ನಮ್ಮ ಮನೆಯಲ್ಲಿ ಒಟ್ಟಿಗೆ ಹಾಕಿಸ್ತೀವಿ, ಅದಕ್ಕೆ ನಾನು ಎರಡು ಸ್ಪೂನ್ ಹಾಕೋತಾ ಇದ್ದೀನಿ. ಎರಡು ಸ್ಪೂನ್ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಇವಾಗ ನೀವು ನೋಡ್ತಾ ಇದ್ದೀರಲ್ವ, ಈಗ ಆಲ್ರೆಡಿ ಅದು ಕಾಳೆಲ್ಲ ಹಸಿ ವಾಸನೆ ಹೋಗೋವರೆಗೂ ಬೆಂದಿದೆ. ಇದೇ ಥರನೇ ನೀವು ಮಾಡಬೇಕು, ಇಲ್ಲ ಅಂದರೆ ಕಡಲೆಕಾಳು ಸಾಂಬಾರು ಒಂಥರ ಹಸಿ ಹಸಿ ಥರ ಬರ್ತಾ ಇರುತ್ತೆ. ಅಂದರೆ ಕಾಳು ಒಗ್ಗರಣೆ ಮಾಡಿದ ತಕ್ಷಣ ಇಮ್ಮಿಡಿಯೇಟ್ ಏನಾದರೂ ಮಸಾಲೆ ಹಾಕ್ಕೊಂಬಿಟ್ರೆ ಸಾಂಬಾರು ಅಷ್ಟೊಂದು ಟೇಸ್ಟ್ ಬರೋಲ್ಲ. ಅದಕ್ಕೆ ಯಾವುದೇ ತರಕಾರಿ ಆಗಲಿ, ನಾನ್ ವೆಜ್ ಆಗಿರಲಿ, ಏನಾದರೂ ಆಗಿರಲಿ, ಎಣ್ಣೆಯಲ್ಲಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಂಡಾಗ್ಲೇ ಅಡುಗೆ ಟೇಸ್ಟಿಯಾಗಿ ಬರುವಂಥದ್ದು. ಸೊ ಇವಾಗ ನಾನು ಅದಕ್ಕೆ ರುಬ್ಬಿರುವಂಥ ಖಾರ ಹಾಕ್ಕೊಂಡು ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯಲ್ಲಿ ತುಂಬ ತೆಳ್ಳಗೆಲ್ಲ ಏನು ಮಾಡಲ್ಲ ಸಾಂಬಾರನ್ನ, ಒನ್ ಮೀಡಿಯಮ್ ಆಗಿ. ಏನಕ್ಕೆ ಅಂದರೆ ಮುದ್ದೆ ಮಾಡಿದ್ರೆ ಅಟ್ಲೀಸ್ಟ್ ಮುದ್ದೆಗೆ ಕಚ್ಕೊಳ್ಳೋ ಥರ ಇರಬೇಕು ಸಾಂಬಾರು. ಸೊ ಇಷ್ಟು ಗಟ್ಟಿಯಾಗಿ ಇರುತ್ತೆ ನಮ್ಮ ಮನೇಲಿ ಎಲ್ಲ ಸಾಂಬಾರು ಅಷ್ಟೇ, ಇಷ್ಟೇ ಗಟ್ಟಿಯಾಗಿ ಮಾಡೋದು. ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಈಗ ಅದಕ್ಕೆ ಉಪ್ಪು ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾನು ಇಲ್ಲಿ ನಾಲ್ಕು ಕೂಗನ್ನ ಕೂಗಿಸ್ತಾ ಇದ್ದೀನಿ. ಯಾಕೆ ಅಂತ ಪದೇ ಪದೇ ಹೇಳೋದು ಬೇಡ, ನಮ್ಮನೆ ಸ್ಟವ್ ನಿಧಾನಕ್ಕೆ ಉರಿಯೋದ್ರಿಂದ ನಾಲ್ಕು ಕೂಗನ್ನ ನಾನಿವಾಗ ಕೂಗಿಸ್ಕೋತಾ ಇದ್ದೀನಿ. ಇವಾಗ ಅದು ಕೂಗಿದೆ, ನಾಲ್ಕು ಕೂಗು. ವಿಷಲ್ ತೆಗೆದು ಸಾಂಬಾರು ಹೇಗಾಗಿದೆ ಅಂತ ನೋಡೋಣ. ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಾಗಿದೆ ಸಾಂಬಾರು ಅಂದರೆ ಗಮ್ಮಂತ ಇದೆ. ಅಂದರೆ ಜಾಸ್ತಿ ಮಸಾಲೆ ಹಾಕ್ಬಾರ್ದು, ಸೇಮ್ ಆ್ಯಸ್ it is ನಾವು ಚಿಕನ್ ಸಾಂಬಾರಿಗೆ ಎಷ್ಟು ಹಾಕತ್ತೀವೋ ಅಷ್ಟೇ ಹಾಕಬೇಕು. ಬಟ್ ಎಲ್ಲದನ್ನೂ ಕಮ್ಮಿ ಕಮ್ಮಿ ಹಾಕ್ಕೋಬೇಕು ಅಷ್ಟೇ. ಆವಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇಡ್ಲಿ ದೋಸೆನೂ ತಿನ್ಬೋದು ಇದರಲ್ಲಿ, ಸಕ್ಕತ್ತಾಗಿರುತ್ತೆ.
ನಾನು ಈಗ ನಾಲ್ಕು ದಿನದ ಹಿಂದೆ ಇಂಡಸ್ ವ್ಯಾಲಿಯಲ್ಲಿ ಒಂದು ಕಡಾಯಿನ ಬುಕ್ ಮಾಡಿದ್ದೆ. ಸೊ ಅದು ಇವಾಗ ಜಸ್ಟ್ ಬಂತು. ಅಂದರೆ ಅವತ್ತು ಅವರೇ ಹೇಳಿದರು ಐದು ದಿನ ಇಲ್ಲ ಏಳು ಏಳು ದಿನ ಆಗುತ್ತೆ ಅದು ಬರೋಕ್ಕೆ ಅಂತ ಹೇಳಿ. ಸೊ ಫೈನಲಿ ಇವತ್ತು ಬಂದಿದೆ ಪಾರ್ಸಲು. ವೆಯ್ಟ್ ಅಂತೂ ಜಾಸ್ತಿನೇ ಇದೆ, ವೆಯ್ಟು ಸುಮಾರು ಒಂದು ಎರಡೂವರೆ ಕೆ ಜಿ ಇರಬೇಕು ಅನಿಸುತ್ತೆ. ಹೇಗಿದೆ ಅಂತ ಇವಾಗ ಓಪನ್ ಮಾಡಿ ನೋಡೋಣ. ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ ಅದು ಕಡಾಯಿ ಓಪನ್ ಮಾಡೋಕ್ಕೆ. ತುಂಬ ದಿನದಿಂದ ಅನ್ಕೋತಾ ಇದ್ದೆ ಒಂದು ತರ್ಸೋಣ ತರ್ಸೋಣ ಅಂತ, ಫೈನಲಿ ತರಿಸಿದ್ದೀನಿ. ಹೇಗಿದೆ ಅಂತ ನೋಡೋಣ ಬನ್ನಿ.
ಇದು ಬಂದು ಬಿಲ್ಲು. ಈ ಕಡಾಯಿದು ಪ್ರೈಸ್ ಬಂದು ಎರಡು ಸಾವಿರದ ಇನ್ನೂರ ಐವತ್ಮೂರು ರೂಪಾಯಿ ಈ ಕಡಾಯಿ ಇದು. ಎರಡು ಸಾವಿರದ ಐವತ್ತು ರೂಪಾಯಿ ಕಮ್ಮಿ, ಎರಡು ಸಾವಿರದ ಮುನ್ನೂರು ರೂಪಾಯಿ ಅಂದ್ಕೊಳ್ಳಿ. ಸೊ ಇದು ಬಂದು ಮ್ಯಾನ್ಯುಯಲ್, ಏನೇನು ಕೊಟ್ಟಿದ್ದಾರೆ, ಹೇಗೆ ಯೂಸ್ ಮಾಡಬೇಕು ಅಂತ ಎಲ್ಲ. ಮತ್ತು ಅವ್ರದ್ದು ಬೇರೆ ಬೇರೆ ಯಾವ ಪ್ರಾಡಕ್ಟ್ ಇದೆ ಅದ್ರದ್ದು ಇಲ್ಲೆಲ್ಲ ಫುಲ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಒಂದು ಗ್ರೀಟಿಂಗ್ ಕೂಡ ಕೊಟ್ಟಿದ್ದಾರೆ. Okay. Hello dear, thanks for bringing the Indus Valley cooker to your home. Do you know you are a super hero? Yes, you are, you are, you are. <laughs> Thank you. Keep cooking healthy and stay healthy. Indus Valley. Greeting. And ಇದು ಏನೇನು ಅಂತಲೇ ಗೊತ್ತಾಗ್ತಾ ಇಲ್ಲ, ಒಂದಷ್ಟು ಕೊಟ್ಟಿದ್ದಾರೆ. ಇದು ಮ್ಯಾನ್ಯುಯಲ್, ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿ. ಎಸ್, ಇವಾಗ ಫೈನಲಿ ಓಪನ್ ಮಾಡೋಣ. ಹಿಂಗಾ? ಓಕೆ, ಈ ಥರ. ಓ, ಸೀಲೆಲ್ಲ ಹೊಡೆದ್ಬಿಟ್ಟು ಬೇಡ ಅಂದ್ರೆ ಓಪನ್ ಮಾಡಿ ಹಿಂಗೆ ಮಾಡ್ಬೋದು. ಹೆವಿ ತೂಕ ಇದೆ ಇದಂತೂ, ಅಯ್ಯೋ ಸಖತ್ ತೂಕ ಇದೆ. ನಾನು ವಿತ್ ಲಿಡ್ ಇರೋದನ್ನ ಬುಕ್ ಮಾಡಿದ್ದೆ, ವಿತೌಟ್ ಲಿಡ್ ಸಿಗುತ್ತೆ ನಿಮಗೆ. ನಾನು ಏನಕ್ಕೆ ಅಂದರೆ ಇವಾಗ ಇದನ್ನು ತರಿಸ್ಕೊಂಡಾಗ ವಿತೌಟ್ ಲಿಡ್ ಏನಾದರೂ ತರಿಸ್ಕೊಂಡ್ರೆ ಮತ್ತೆ ಅದನ್ನು ಕ್ಲೋಸ್ ಮಾಡೋಕ್ಕೆ ಬೇರೆ ಲಿಡ್ ಯೂಸ್ ಮಾಡಬೇಕಾಗುತ್ತೆ. ಅದಕ್ಕೆ ಬೆಟರ್ ಇದ್ರ ಜೊತೆನೇ ತಗೊಳ್ಳೋದು ಅಂತ ತಗೊಂಡಿದ್ದೀನಿ. ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ಇದನ್ನು. ಗ್ಲಾಸ್ ಲಿಡ್ ಇದು, ಅದಕ್ಕೆ ಒಡೆದೋಗ್ಬಾರ್ದು ಅಂತ ಹೇಳಿ ಫುಲ್ ಚೆನ್ನಾಗಿ ಪ್ಯಾಕಿಂಗ್ ಇದೆ. ಅಯ್ಯೋ, ಸಖತ್ ರಬ್ಬರ್ಗಳು ಹಾಕಿದ್ದಾರೆ. ಎಸ್, ಇದು ಲಿಡ್ ಇಂಡಸ್ ವ್ಯಾಲಿ ಚೆನ್ನಾಗಿದೆ.
ಇದು ಬಂದು ಕಡಾಯಿ, ಸಖತ್ ಹೆವಿ ಇದೆ ಇದು ಕಡಾಯಿ, ಭಗವಂತ. ಓ, ಇದನ್ನ ಇಂಡಕ್ಷನ್ ಸ್ಟವ್ ಮೇಲೆ ಯೂಸ್ ಮಾಡ್ಬೋದು ಅಂತ ಕಾಣಿಸುತ್ತೆ. ಟ್ರೈ ಮಾಡ್ತೀನಿ ನೋಡೋಣ, ಇಂಡಕ್ಷನ್ ಸ್ಟವ್ ಮೇಲೆ ಇದು ಕುತ್ಕೊಳ್ಳುತ್ತಾ ಇಲ್ವಾ ಅಂತ. May be ninety nine percent ಕುತ್ಕೊಳ್ಳುತ್ತೆ. Heavy ಅಂದರೆ ಹೆವಿ ತೂಕ ಇದೆ. ಇದರಲ್ಲಿ ಇದಕ್ಕಿಂತ ಚಿಕ್ಕದು ಒಂದು ಬರುತ್ತೆ, ಮತ್ತೆ ಇದಕ್ಕಿಂತ ದೊಡ್ಡದು ಇನ್ನೊಂದು ಬರುತ್ತೆ. ನಾನು ಮೀಡಿಯಂ ತರಿಸಿದ್ದೀನಿ. ಅಂದರೆ ಇದರಲ್ಲಿ ಒಂದು ತ್ರೀ ಟು ಫೋರ್ ಮೆಂಬರ್ಸ್ಗೆ ನಾವು ಬುಕ್ ಮಾಡ್ಕೋಬೋದು. ಸೊ ನಮ್ಮನೇಲಿ ಇರೋದು ಅಷ್ಟೇ ಜನ ಅಲ್ವಾ, ಅದಕ್ಕೋಸ್ಕರ ಅಷ್ಟೇ ಇರೋದು ತರಿಸಿದ್ದೀನಿ. ಕಡಾಯಿ ಮಾತ್ರ ಸಕ್ಕತ್ತಾಗಿದೆ, ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ? ಎಸ್, ಸ್ಟೀಲ್ ಇದು ಅನ್ಸುತ್ತೆ, ಫುಲ್ ಸ್ಟೀಲು, ಹೆವಿ ಇದೆ ತುಂಬ. ಸೊ ಈ ಥರ ಚೆನ್ನಾಗಿದೆ. ಇದ್ರದ್ದು ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಇವಾಗಲೇ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಬಟ್ ನನಗೇನಪ್ಪ ಅಂದರೆ ಇದು ಪ್ಲೇಟ್ ಅಷ್ಟೊಂದು ಏನು ವರ್ತ್ ಅಂತ ಅನ್ನಿಸ್ತಾ ಇಲ್ಲ. ಏಕೆಂದರೆ ಇದು ಒಳಗಡೆ ಇದು ಲಿಡ್ ಇದೆ ಅಲ್ವಾ, ಒಂಚೂರು ಇದಾಗಿದೆ ಇಲ್ಲಿ. ಬಟ್ it's okay. ಇದು ಲೂಸ್ ಆಗಿದೆ, ಅದನ್ನು ಟೈಟ್ ಮಾಡ್ಕೋಬೇಕು. ಇಲ್ಲಿ ಏನು ಥ್ರೆಡ್ ಇದೆ ಅಲ್ವಾ, ಸೊ ಇದನ್ನ ಟೈಟ್ ಮಾಡಿದ್ರೆ ಮೇ ಬಿ ಟೈಟ್ ಆಗುತ್ತೆ. ಕುಕ್ಕರ್ ಮಾತ್ರ ಅಲ್ಲ, ಸಾರಿ ಕಡಾಯಿ ಮಾತ್ರ ಸಕ್ಕತ್ತಾಗಿದೆ. ನನ್ನ ತುಂಬ ದಿನದ ಆಸೆ ಇವಾಗ ಕಂಪ್ಲೀಟ್ ಆಗಿದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? Thank you so much, love you all. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಭೇಟಿ ಮಾಡೋಣ.